ತ್ರೇತಾಯುಗದಲ್ಲಿ ವಿಷ್ಣುವಿನ ಆರನೇ ಅವತಾರವೆಂದೇ ಖ್ಯಾತರಾಗಿರುವ ಮಹರ್ಷಿ ಪರಶುರಾಮರ ಜನ್ಮದಾತೆ ರೇಣುಕಾದೇವಿ. ಸೌದತ್ತಿಯಲ್ಲಿ ನೆಲೆಸಿದ ರೇಣುಕಾದೇವಿ ಹಾಗೂ ಯಲ್ಲಮ್ಮ ದೇವಿಯು ಹುಲಿಗಿ ಪಟ್ಟಣಕ್ಕೆ ಬಂದು ನೆಲೆಸಲು ಕಾರಣ ಏನು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸುಮಾರು 800 ವರ್ಷಗಳ ಹಿಂದೆ ಹುಲಿಗಿ ಪಟ್ಟಣದಲ್ಲಿ ಶ್ರೀ ನಾಗಜೋಗಿ ಮತ್ತು ಶ್ರೀ ಬಸವಜೋಗಿ ಎಂಬಿಬ್ಬರು ವಾಸಿಸುತ್ತಿದ್ದರು. ಇವರು ಹುಲಿಗಿ ಪಟ್ಟಣದ ಸಮೀಪದ ಶ್ರೀ ಸೋಮೇಶ್ವರ ದೇವಸ್ಥಾನದ ಅರ್ಚಕರಾದ ಶ್ರೀ ಸೋಮನಾಥ ಭಟ್ಟರ ಶಿಷ್ಯರಾಗಿದ್ದರು. ಅರ್ಚಕರು ತಮ್ಮ ಶಿಷ್ಯರಿಗೆ ಭಕ್ತಿಯ ಪಾಠಗಳನ್ನು ಮತ್ತು ರೇಣುಕಾ ಯಲ್ಲಮ್ಮ ದೇವಿಯ ಮಹಿಮೆಯ ಕಥೆಗಳನ್ನು ಹೇಳುತ್ತಿದ್ದರು. ದೇವಿಯ ಮಹಿಮೆಯ ಕಥೆಗಳನ್ನು ಕೇಳಿದ ಮೇಲೆ ನಾಗಜೋಗಿ ಮತ್ತು ಬಸವಜೋಗಿ ಇಬ್ಬರು ಪ್ರತಿ ತಿಂಗಳು ಹುಣ್ಣಿಮೆಯಂದು ಸೌದತ್ತಿಗೆ ಹೋಗಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಿದ್ದರು. ಅಂದು ಮಳೆಗಾಲದ ಹುಣ್ಣಿಮೆಯ ದಿನವಾಗಿತ್ತು. ನಾಗಜೋಗಿ ಹಾಗೂ ಬಸವಜೋಗಿ ಇಬ್ಬರು ಸೌದತ್ತಿಗೆ ಹೋಗುವಾಗ ದಾರಿಯ ನಡುವೆ ಜೋರಾದ ಮಳೆಗೆ ಸಿಲುಕಿಕೊಳ್ಳುತ್ತಾರೆ. ಎಡಬಿಡದೆ ಸುರಿಯುತ್ತಿದ್ದ ಮಳೆಯಿಂದಾಗಿ ಸೌದತ್ತಿಯತ್ತ ಪ್ರಯಾಣ ಬೆಳೆಸಲು ಸಾಧ್ಯವಾಗುವುದಿಲ್ಲ. ತುಂಬ ನಿರುತ್ಸಾಹಗೊಂಡು ಅವರಿಬ್ಬರು ಇಡೀ ರಾತ್ರಿ ಮಳೆಯಲ್ಲಿ ರೇಣುಕಾದೇವಿ ಹಾಗೂ ಯಲ್ಲಮ್ಮ ದೇವಿಯ ಹೆಸರನ್ನು ಜಪಿಸುತ್ತಾ ನಿದ್ರೆಗೆ ಜಾರುತ್ತಾರೆ. ಬೆಳಗಿನ ಜಾವದಲ್ಲಿ ರೇಣುಕಾದೇವಿಯು ಅವರ ಕನಸಿನಲ್ಲಿ ಕಾಣಿಸಿಕೊಂಡು, ನೀವು ಪ್ರತಿ ತಿಂಗಳು ಸೌದತ್ತಿಗೆ ಪ್ರಯಾಸಕರ ಪ್ರಯಾಣವನ್ನು ಮಾಡಬೇಕಾಗಿಲ್ಲ, ನಾನು ನಿಮ್ಮ ಸ್ಥಳದಲ್ಲೇ ನೆಲೆಸಿ ದರ್ಶನ ನೀಡುತ್ತೇನೆ ಎಂದು ಅಭಯ ನೀಡುತ್ತಾಳೆ. ನಂತರ ಎಚ್ಚರಗೊಂಡ ನಾಗಜೋಗಿ ಮತ್ತು ಬಸವಜೋಗಿಯರಿಬ್ಬರು ತಮ್ಮ ಗುರುಗಳಾದ ಶ್ರೀ ಸೋಮನಾಥ ಭಟ್ಟರ ಬಳಿ ಬಂದು ತಾವು ಕಂಡ ಕನಸನ್ನು ವಿವರಿಸುತ್ತಾರೆ. ಆಗ ಶ್ರೀ ಸೋಮನಾಥ ಭಟ್ಟರು ಗ್ರಾಮಸ್ಥರ ಮುಂದೆ ಚರ್ಚಿಸಿ ತುಂಗಭದ್ರಾ ನದಿಯ ತೀರದಲ್ಲಿ ದೇವಿಯನ್ನು ಪ್ರತಿಷ್ಠಾಪಿಸಲು ನಿರ್ಧರಿಸುತ್ತಾರೆ. ರೇಣುಕಾ ಯಲ್ಲಮ್ಮ ದೇವಿ ಹುಲಿಗಿಯಲ್ಲಿ ನೆಲೆಸಿರುವ ಕಾರಣದಿಂದಾಗಿ ಹುಲಿಗಮ್ಮನಾಗುತ್ತಾರೆ. ಹುಲಿಗಮ್ಮನ ದೇವಸ್ಥಾನದ ಮುಂದೆ ಮಾತಂಗಿ, ಪರಶುರಾಮ, ಸುಬ್ರಹ್ಮಣ್ಯ, ಪಾರ್ವತಿ, ಗಣಪತಿ ನವಗ್ರಹಗಳ ಗುಡಿಗಳಿವೆ. ಪ್ರತಿ ವರ್ಷವೂ ಭರತ ಹುಣ್ಣಿಮೆಯ 9 ದಿನಗಳ ನಂತರ ಇಲ್ಲಿ ದೊಡ್ಡ ಜಾತ್ರೆ ನಡೆಸಲಾಗುತ್ತದೆ. ಈ ಜಾತ್ರೆಗೆ ಕೊಪ್ಪಳದಿಂದಷ್ಟೇ ಅಲ್ಲದೆ ಇತರ ಜಿಲ್ಲೆಗಳಿಂದಲೂ ಸಾಕಷ್ಟು ಸಂಖ್ಯೆಯ ಭಕ್ತರು ಪಾಲ್ಗೊಳ್ಳುತ್ತಾರೆ. ಈ ಜಾತ್ರೆಯ ವಿಶೇಷತೆ ಏನೆಂದರೆ, ಜಾತ್ರೆಯ ಸಂದರ್ಭದಲ್ಲಿ ದೇವಸ್ಥಾನದ ಹೊರಗಡೆ ಬಯಲಿನಲ್ಲಿ ಪಾಯಸವನ್ನು ಮಾಡಲಾಗುತ್ತದೆ. ಕುದಿಯುವ ಪಾಯಸದ ಪಾತ್ರೆಗೆ ಕೈ ಹಾಕಿ ದೇವಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಇಲ್ಲಿನ ಜಾತ್ರೆ 3 ದಿನಗಳ ಕಾಲ ನಡೆದರೆ ಕಾರ್ಯಕ್ರಮ ಮತ್ತು ಪೂಜಾ ವಿಧಾನಗಳು 10 ದಿನಗಳವರೆಗೂ ನಡೆಯುತ್ತವೆ.
ಈ 10 ದಿನಗಳಲ್ಲಿ ಕಂಕಣಧಾರಣ, ಅಕ್ಕಿಪಡೆ, ಮಹಾರಥೋತ್ಸವ, ಗಂಗಾದೇವಿ ಪೂಜೆ, ಶ್ರೀದೇವಿಗೆ ಪ್ರಸಾದ ವಿತರಣೆ, ಬಾಳೆದಂಡಿಗೆ ಆರೋಹಣ, ಪಾಯಸ ಅಗ್ನಿಕುಂಡ, ಕುಂಡದ ಪೂಜೆ, ಹಿಡಿದಕ್ಷಿಣೆ ಹೀಗೆ ಹಲವಾರು ಕಾರ್ಯಕ್ರಮಗಳು, ಪೂಜೆಗಳು ನಡೆಯುತ್ತವೆ. ಈ ದೇವಾಲಯವು ಕೊಪ್ಪಳದಿಂದ 20 ಕಿಲೋಮೀಟರ್ ಹಾಗೂ ಹೊಸಪೇಟೆಯಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಹುಲಿಗಮ್ಮ ದೇವಿಯ ದರ್ಶನವನ್ನು ಪಡೆಯಲು ರಸ್ತೆ ಮತ್ತು ರೈಲಿನ ಮೂಲಕ ತಲುಪಬಹುದು ಹಾಗೂ ಸಮೀಪದ ಎಲ್ಲ ಪಟ್ಟಣ ನಗರಗಳಿಂದಲೂ ಕೂಡ ಬಸ್ಗಳ ಸೌಲಭ್ಯವಿದೆ. 13ನೇ ಶತಮಾನದಲ್ಲಿ ನಿರ್ಮಾಣವಾದ ಹುಲಿಗಮ್ಮ ದೇವಿಯ ದರ್ಶನವನ್ನು ಒಮ್ಮೆಯಾದರೂ ಮಾಡಿ ಹುಲಿಗಮ್ಮನ ದೇವಿಯ ಪ್ರೀತಿಗೆ ಪಾತ್ರರಾಗಿ ಎಂದು ಹೇಳುವುದರ ಮೂಲಕ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.